Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ 16 ಕಿಲೋಮೀಟರ್ ದೂರದಲ್ಲಿದ್ದೀವಿ. 15ರಿಂದ 16 ಕಿಲೋಮೀಟರ್ ಆಗ್ಬೋದು ಪರ್ಫೆಕ್ಟಾಗಿ. ನೋಡಿರಿ, ಇದು ಸರ್ವಿಸ್ ರೋಡು, ಅಂದರೆ ತಾರ್ ರೋಡು ನಿಮಗೆ ಮೊದಲೇ ತೋರಿಸಿದ್ದೀನಿ ನಾನು. ಇಲ್ಲಿಂದ ಈ ಜಮೀನೊಳಗೆ ಎಂಟ್ರಿ ಆಗೋದು. ಇದು 4 ಎಕರೆ 19 ಗುಂಟೆ ಇರುವಂಥ ಜಮೀನು ಮಾರಾಟಕ್ಕಿದೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಕರೆಂಟ್ ಕಂಬದಿಂದ ಹಿಡಿದು ಅಲ್ಲಿ ಬೇವಿನ ಮರ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಜೂಮ್ ಮಾಡ್ತಾ ಇದ್ದೀನಿ. ಅಲ್ಲಿ ಬೇವಿನ ಮರದವರೆಗೂ ಕೂಡ ಇದೆ. ಇನ್ನು ಸುತ್ತಲೂ ವಾತಾವರಣದ ಬಗ್ಗೆ ಹೇಳೋದಾದರೆ ಎಲ್ಲ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಬದಲಾವಣೆ ಆಗಿದೆ. ನೋಡ್ರಿ, ಅಲ್ಲಿ ನಿಮ್ಗೆ ದೂರದಲ್ಲಿ ಕಾಣಿಸ್ತಾ ಇದೆ, ಮತ್ತೆ ಪಕ್ಕದಲ್ಲಿ ಕೂಡ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ಸ್ನೇಹಿತರೆ, ಇನ್ನು ನೀರಿನ ವಿಚಾರಕ್ಕೆ ಬರೋದಾದರೆ, ಅಂದರೆ ಈ ಜಮೀನಲ್ಲಿ ಬೋರು ಕೊರೆಸಿದ್ರೆ ನೀರಿನ ಪರಿಸ್ಥಿತಿ ಹೇಗೆ ಅಂತ, ಖಂಡಿತವಾಗ್ಲೂ ಈ ಜಮೀನಿಗೆ 2 ಕಿಲೋಮೀಟರ್ ದೂರದಲ್ಲಿ ವೇದಾವತಿ ನದಿ ಹರಿತಾ ಇದ್ದಾಳೆ. ಅಂದರೆ ಇನ್ನು ನೀರಿನ ಬಗ್ಗೆ ಯಾವುದೇ ರೀತಿ ಸಂಶಯ ಬೇಡ ಅನ್ನೋದು ನನ್ನ ಮಾತು. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಕೆಂಪು, ಮುಂದೆ ಒಂಚೂರು ವೈಟ್ ಆಗುತ್ತೆ, ಬಟ್ ಇಲ್ಲೆಲ್ಲ ಕೆಂಪೇ ಇರೋದು. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟ್ಗೆ ಸಂಬಂಧಪಟ್ಟ, ಮನೆಗಳಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇದ್ದರೆ, ಅಂದರೆ ನೋಟಿಫಿಕೇಷನ್ ಆನ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇದ್ದರೆ, ನೇರವಾಗಿ ನಾವು ಅಪ್ಲೋಡ್ ಮಾಡೋಂಥ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ವಿಡಿಯೋ ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನಲ್ಲಿ ಹುಡುಕಾಟ ಮಾಡುವಂಥ ಸ್ನೇಹಿತರಿಗೆ, ಬಂಧು ಬಳಗ ಯಾರಿಗೇ ಆಗಲಿ ಅವರಿಗೆ ಶೇರ್ ಮಾಡಿ ಒಂದಿಷ್ಟು ಉಪಯುಕ್ತ ಆಗುವಂಥ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ಇನ್ನು ಪ್ರಮುಖವಾಗಿ ಜಮೀನು ಖರೀದಿಸುವವರೇ ಮಾತ್ರ ಅಲ್ಲ, ಜಮೀನು ಮಾರಾಟ ಮಾಡುವವರು ಕೂಡ ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರು ಆ ನಂಬರ್ಗೆ ಕಾಲ್ ಮಾಡಿ ಸಂಪೂರ್ಣವಾದ ಮಾಹಿತಿ ಕೊಟ್ಟರೆ ನಾನು ನಿಮ್ಮ ಜಮೀನಿಗೆ ಬಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇದು ಇವತ್ತಿನ ವಿಡಿಯೋ.
ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.